ಅಂತ ಒಂದು ಹಂಗೆ ಹೇಳಿ.
ಕಾಂಗ್ರೆಸ್ ಸರ್ಕಾರದ ಎರಡು ವರ್ಷದ ಸಾಧನೆ ಬಗ್ಗೆ ಎಲ್ಲ ಜನತೆಗೆ ತಿಳಿಸುವ ಸಲುವಾಗಿ ಏನು ದೇವನಹಳ್ಳಿಯಲ್ಲಿ ಸಮಾವೇಶ ಏರ್ಪಾಡು ಮಾಡಿದ್ದಾರೆ. ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು ನೇತೃತ್ವದಲ್ಲಿ ಎರಡು ವರ್ಷದ ಸಾಧನ ಸಮಾವೇಶಕ್ಕೆ ನಮ್ಮ ನೆಲಮಂಗಲದ ಜನಪ್ರಿಯ ಶಾಸಕರಾದ ಶ್ರೀನಿವಾಸರವರ ನೇತೃತ್ವದಲ್ಲಿ ಹತ್ತರಿಂದ ಹನ್ನೆರಡು ಸಾವಿರ ಜನಸಂಖ್ಯೆಯಲ್ಲಿ ನಾವೆಲ್ಲ ಅವ್ರ ಜೊತೆಯಲ್ಲಿ ಸಮಾವೇಶಕ್ಕೆ ಬರ್ತಾ ಇದ್ದೀವಿ.
ಸರಿ.
ಎಲ್ಲ ನಮ್ಮ ನೆಚ್ಚಿನ ಶಾಸಕರಾದ ಶ್ರೀನಿವಾಸರವರು ಬಸ್ಸಿನ ವ್ಯವಸ್ಥೆ, ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಸಹ ಎಲ್ಲ ಮಾಡಿದ್ದಾರೆ. ಎಲ್ಲ ನಾವು ಎಲ್ಲ ಜೊತೆಯಲ್ಲಿ ನಮ್ಮ ಮುಖಂಡರುಗಳ ಜೊತೆಯಲ್ಲಿ ಎಲ್ಲ ಕಾರ್ಯಕರ್ತರು ಒಂದು ಹತ್ತರಿಂದ ಹನ್ನೆರಡು ಸಾವಿರ ಜನ ಹೊರ್ತಾ ಇದ್ದಾರೆ.
ಸರ್, ಜಿಲ್ಲೆಗೆ.
ನಮ್ಮ ತಾಲೂಕಿಗೆ ಬಂದಿರತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ನಾನು ಯಾವ ತಾಲೂಕಲ್ಲೂ ನೋಡಿಲ್ಲ. ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡ್ತಾರೆ ನಮ್ಮ ಜನಪ್ರಿಯ ಶಾಸಕರು. ಮುಂದೆ ಈಗ ನಾನು ನಿಮಗೆ ಗೊತ್ತಿದೆ, ಈಗ ಸೊಂಡೆಕೊಪ್ಪ ರಸ್ತೆ ನಾಲ್ಕು ಪಥ ರಸ್ತೆಯದಾಗಿ ಕೆಲಸ ನಡೀತಾ ಇದೆ. ಬೇಗೂರಿಂದ ತ್ಯಾಮಗೊಳ್ಳವರೆಗೆ ನಾಲ್ಕು ಪಥ ರಸ್ತೆ ಕಾಮಗಾರಿ ನಡೀತಾ ಇದೆ. ಈಗ ನೆಲಮಂಗಲ ಟೌನ್ನಲ್ಲೇ ನೀವು ಸಹ ನೋಡ್ತಾ ಇದ್ದೀರ, ನಗರಸಭೆ ಲಿಮಿಟಲ್ಲೇ ಎರಡು ಕಡೆ ನಡೀತಾ ಇದೆ. ಈಗ ಟೌನು ಬಿ ಎಚ್ ರಸ್ತೆಯಲ್ಲಿ ಈ ಎರಡು ನಾಲ್ಕು ಪಥದ ರಸ್ತೆ ನಡೀತಾ ಇದೆ. ಎಲ್ಲ ಸುಸಜ್ಜಿತವಾದ ಲೈಟಿಂಗ್ ವ್ಯವಸ್ಥೆ, ಫುಟ್ಪಾತ್ ಎಲ್ಲ ಮುಂದಿನ ದಿನಗಳಲ್ಲಿ ನೀವೆಲ್ಲ ನೋಡ್ತೀರಾ ಹೇಗಿದೆ ನೆಲಮಂಗಲ, ಹೇಗಿತ್ತು, ಮುಂದೆ ಹೇಗಾಗುತ್ತೆ ಅಂತ ನೀವೇ ಸಹ ನೋಡ್ತೀರಾ.
ಓಕೆ.
ಓಕೆ.